ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿನ 36ನೇ ಪಾತ್ರವನ್ನು ಈ ದಿನ ಒಂದಿನಿತು ತಿಳಿಯೋಣ. ಉತ್ತರ ಕುಮಾರ. ಉತ್ತರ ಕುಮಾರ ನಿಮಗೆಲ್ಲ ತಿಳಿದೇ ಇದೆಯಲ್ವಾ ಉತ್ತರ ಕುಮಾರ ಯಾರು ಅಂತ? ಲೋಕ ವಾಸ್ತವರನ್ನು ಅರಿಯದೆ ಬರಿಯ ಭ್ರಮೆಯ ಕನಸಿನ ಕಾಲ್ಪನಿಕ ಲೋಕದಲ್ಲಿ ವಿಹರಿಸುವ ಎಲ್ಲ ಜನರ ಪ್ರತಿನಿಧಿಯಾಗಿ ಉತ್ತರ ಕುಮಾರನಿದ್ದಾನೆ. ಈತ ವಾಸ್ತವವಾಗಿ ಯುದ್ಧಭೂಮಿಯನ್ನೇ ಕಂಡವನಲ್ಲ, ಹೋರಾಡಿದವನೂ ಅಲ್ಲ. ಆದರೆ ಅಪ್ಪನ ಪ್ರೀತಿ, ಅಂತಃಪುರದ ನಾರಿಯರ ಸ್ತುತಿ ಈ ವಲಯದಲ್ಲೇ ವಿಜೃಂಭಿಸಿದ ಈತ ತಾನು ನಿಜವಾದ ಕಲಿಯೆಂದು ಭಾವಿಸಿ ಬೃಹನ್ನಳೆಯನ್ನು ಸಾರಥಿಯಾಗಿ ಮಾಡಿಕೊಂಡು ಕೌರವರ ಮೇಲೆ ಯುದ್ಧಕ್ಕೂ ಹೊರಡುತ್ತಾನೆ. ಪಾಂಡವರ ಸುಳಿವನ್ನು ತಿಳಿಯಲು ಕೌರವನು ವಿರಾಟನ ಗೋಸಂಪತ್ತನ್ನು ಕಟ್ಟಿ ಯುದ್ಧಕ್ಕೆ ಬಂದ ಸಂದರ್ಭ ಅದು. ಅದರ ಮಹತ್ವ ಉತ್ತರನಿಗೆ ತಿಳಿದದ್ದು ನಿಜವಾಗಿ ಯುದ್ಧಭೂಮಿಯಲ್ಲಿ ನಿಂತಾಗಲೇ. ಅವನ ಯುದ್ಧೋತ್ಸಾಹದ ಜ್ವರ ಇಳಿದು ಹೋದುದನ್ನು ವ್ಯಾಸರು ಹಾಸ್ಯಮಯವಾಗಿ ಚಿತ್ರಿಸಿದ್ದಾರೆ. ಯುದ್ಧಕ್ಕೆ ಹೊರಡುವ ಮುನ್ನ ಅಂತಃಪುರದಲ್ಲಿ ಅವನಾಡಿದ್ದ ಆಟಾಟೋಪದ ಮಾತುಗಳಿಗೂ ಈಗ ಕೌರವ ಸೇನೆಯನ್ನು ಕಂಡಾಗ ಆಡುವ ಭಯದ ಮಾತುಗಳಿಗೂ ನಡುವೆ ಇರುವ ಆ ಸಂಗತಿಯೇ ಇಲ್ಲಿ ಹಾಸ್ಯ ಸ್ಫೋಟಕ್ಕೆ ಕಾರಣವಾಗುತ್ತದೆ. ಗಳಿತ ಪೌರುಷನಾದ ಉತ್ತರನು ರಥವನ್ನು ಹಿಂದಿರುಗಿಸು ಎಂದು ಬೃಹನ್ನಳೆಯನ್ನು ಕಾಡುತ್ತಾನೆ. ಮುಂದೆ ಈ ವಿಷಯವಾಗಿ ಅರ್ಜುನ ಉತ್ತರ ಕುಮಾರರ ನಡುವೆ ನಡೆಯುವ ಸಂವಾದ ವ್ಯಾಸಭಾರತದ ಉತ್ತರ ಸಂವಾದ ಭಾಗಗಳಲ್ಲಿ ಒಂದಾಗಿದೆ. ಕನ್ನಡ, ತೆಲುಗು ಭಾರತಗಳಲ್ಲಿಯಂತೂ ಈ ಪ್ರಸಂಗ ತುಂಬ ವಿಸ್ತೃತವಾಗಿ ಹಾಸ್ಯರಸದ ಮಡುವನ್ನೇ ಸೃಷ್ಟಿಸಿದೆ. ಕೊನೆಗೆ ಅರ್ಜುನ ರಥದಿಂದಿಳಿದು ಓಡಲು ಯತ್ನಿಸಿದ ಉತ್ತರನ ಜುಟ್ಟು ಹಿಡಿದು ಮನವೊಲಿಸಿ ಶಮೀವೃಕ್ಷಕ್ಕೆ ಕಟ್ಟಿಹಾಕಿದ್ದ ತಮ್ಮ ಶಸ್ತ್ರಾಸ್ತ್ರಗಳ ಬಳಿಗೆ ಕರೆದೊಯ್ದು ಅವನಿಂದ ಶಸ್ತ್ರಾಸ್ತ್ರಗಳನ್ನು ತೆಗೆಸಿಕೊಂಡು ತಾನು ಅರ್ಜುನ ಎಂಬುದನ್ನು ತಿಳಿಸಿ ಧೈರ್ಯ ತುಂಬಬೇಕಾಯಿತು. ಹಾಗೆ ಧೈರ್ಯ ಬಂದ ಮೇಲೆ ವ್ಯಾಸರ ಉತ್ತರ ಕುಮಾರನು ರಥದ ಸಾರಥಿಯಾಗಲು ಒಪ್ಪುತ್ತಾನೆ. ಚಾಕಚಕ್ಯತೆಯಿಂದ ಗಂಭೀರವಾಗಿ ರಥವನ್ನು ನಡೆಸುತ್ತಾನೆ. ಆದರೆ ದೇಶಿ ಮಹಾಭಾರತಗಳು ಈ ಹಾಸ್ಯ ಪ್ರಸಂಗಗಳನ್ನು ಮುಂದಕ್ಕೂ ವಿಸ್ತರಿಸುತ್ತವೆ.
ಮುಂದೆ ಏಕಾಕಿಯಾಗಿ ಅರ್ಜುನನನ್ನು ಕೌರವರನ್ನೆಲ್ಲ ಸದೆಬಡಿದು ಸಂಮೋಹನಾಸ್ತ್ರದಿಂದ ಪರವಶರನ್ನಾಗಿ ಮಾಡಿ ಅವರ ಆಭರಣ ವಸ್ತ್ರಗಳನ್ನು ಗುರುತಿಗೆಂದು ತೆಗೆಸಿಕೊಂಡು ಬರುತ್ತಾನಷ್ಟೆ. ಹಿಂದಿರುಗಿ ಬರುವ ವೇಳೆಗೆ ಉತ್ತರನೇ ಶತ್ರುಗಳನ್ನು ಸದೆಬಡಿದನೆಂಬ ಗಾಳಿ ಸುದ್ದಿ ಹರಡಿತ್ತಲ್ಲ. ನಿಜ ಸಂಗತಿಯನ್ನು ತಂದೆಗೆ ಹೇಳುವ ಬಯಕೆ ಉತ್ತರನಿಗೆ. ಆದರೆ ಅರ್ಜುನನು ಈ ಸುದ್ದಿ ಗುಟ್ಟಾಗಿರಲೆಂದು ಹೇಳಿದ್ದರಿಂದ ಅಪ್ಪ, ನನಗೆ ಒಬ್ಬ ದಿವ್ಯಪುರುಷನ ಸಹಾಯ ಸಿಕ್ಕಿತು ಎಂದಷ್ಟೇ ಹೇಳುತ್ತಾನೆ. ಮರುದಿನ ಎಲ್ಲ ಸಂಗತಿ ಬಯಲಾಗುತ್ತದೆ. ಉತ್ತರ ಮುಂದೆ ಗಂಭೀರ ಯುವಕನಾಗುತ್ತಾನೆ. ಮಹಾಭಾರತ ಯುದ್ಧದಲ್ಲಿ ಉತ್ಸಾಹದಿಂದ ಭಾಗವಹಿಸಿ ವೀರಾವೇಶದಿಂದ ಹೋರಾಡುತ್ತಾನೆ. ಕೊನೆಗೆ ಶಲ್ಯನಿಂದ ಉತ್ತರನ ವಧೆಯಾಗುತ್ತದೆ. ಉತ್ತರನ ಪೌರುಷ ಒಲೆ ಮುಂದೆ ಎಂಬ ಗಾದೆಯ ಮೂಲ ವಸ್ತುವಾಗುವಷ್ಟು ಮನೋರಂಜಕ ಸಾಮಗ್ರಿ ಉತ್ತರನಲ್ಲಿದೆ. ಮೂಲ ಭಾರತದಲ್ಲಿ ಕಾಣಿಸಿಕೊಳ್ಳುವ ಈ ಹಾಸ್ಯ ಪ್ರಕರಣವನ್ನು ತೆಲುಗು ಕವಿಗಳು, ಕುಮಾರವ್ಯಾಸ ಮೊದಲಾದವರು ವಿಸ್ತಾರವಾಗಿ ರೋಚಕವಾಗಿ ವರ್ಣಿಸಿದ್ದಾರೆ. ಯಕ್ಷಗಾನ ನೃತ್ಯಗಳಲ್ಲೂ ಈ ಕಥೆ ಜನಪ್ರಿಯವಾಗಿದೆ. ಇವಿಷ್ಟು ಉತ್ತರನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ, ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು ಸ್ನೇಹಿತರೆ.